ನಮಸ್ತೆ. ಸೊ ನಾನು ನಮ್ಮ ಪರಿವಾರದ ಸದಸ್ಯರು ಕೇಳಿದ ಕೆಲವು ಪ್ರಶ್ನೆಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ಅಂದ್ರೆ ಆ ಪ್ರಶ್ನೆಗಳು ಅವರ ಲೈಫಲ್ಲಿ ಫೇಸ್ ಮಾಡಿರುವಂತಹ ಪ್ರಶ್ನೆಗಳಾಗಿದ್ದಕ್ಕೆ ತುಂಬಾ ರಿಲೇಟೇಬಲ್ ಇರುತ್ತೆ, ನಮ್ಮ ದೈನಂದಿನ ಜೀವನಕ್ಕೆ ತುಂಬಾ ಹತ್ತಿರವಾಗಿದ್ದಿರುತ್ತೆ. ಹಾಗಾಗಿ ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ ಅಂತ ನಾನು ಅಂದ್ಕೊಳ್ಳೋದು. ಹಾಗಾಗಿ ಅದನ್ನ ನೋಡ್ಕೊಂಡು ಬರೋಣ ಸ್ವಲ್ಪ. ಒಂದು ಪ್ರಶ್ನೆ ಏನಿದೆ ಅಂದ್ರೆ, ಒಂದ್ ನಿಮಿಷ ನಾನು ನೋಡ್ಕೊಂತೀನಿ, ಮರ್ತ್ಕೊಂಡೆ ಜಸ್ಟ್. ಹಾ ಸಿ ಒಬ್ರು ಏನ್ ಪ್ರಶ್ನೆ ಕೇಳಿದ್ರು ಅಂದ್ರೆ, ನಮ್ಮ ಹತ್ರ ಇರುವವರು ಒಬ್ರು, ಅವರು ತುಂಬಾ ಕಿರಿಕಿರಿ ಮಾಡ್ತಾರೆ ನನಗೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಆ ಕಿರಿಕಿರಿ ಮಾಡ್ತಿರ್ತಾರೆ. ಈ ತರಹ ಕಿರಿಕಿರಿ ಮಾಡಿದವರಿಂದ ನನಗೆ ಮುಕ್ತಿ ಬೇಕು, ಬಿಡುಗಡೆ ಬೇಕು, ಆ ಕಿರಿಕಿರಿ ತಪ್ಪಿಸ್ಕೊಳ್ಬೇಕು, ಅದು ಹೆಂಗೆ ಅಂತ, ಹೇಗೆ ನಾವು ತಪ್ಪಿಸ್ಕೊಳ್ಬಹುದು ಅಂತ. ಮೊದಲನೇದಾಗಿ ನಮಗೆ ಗೊತ್ತಾಗ್ಬೇಕಾಗಿದ್ದೇನೆಂದ್ರೆ, ಅವರು ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಕಿರಿಕಿರಿ ಮಾಡುವ ತರಹ ನಾವು ಅವರಿಗೆ ಮೊದಲಿನಿಂದ ಅಲೋ ಮಾಡಿದ್ದೀವಿ ಅಂತ, ಪರ್ಮಿಟ್ ಮಾಡಿದ್ದೀವಿ ಅಂತ, ಹೌದಲ್ವಾ? ಇಲ್ಲದೇ ಇದ್ರೆ ನಮ್ ನಾವೊಂದು ನಮ್ದೊಂದು ಸ್ಪೇಸನ್ನ ಮೇಂಟೈನ್ ಮಾಡ್ಕೊಂಡ್ರೆ, ಒಂದು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಕೊಂಡ್ರೆ, ಡಿಸ್ಟೆನ್ಸ್ ಅಂದ್ರೆ ಏನು, ಆ ನಮ್ಗೆ ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಹೇಳ್ಬಹುದು ಮಾಡಬಹುದು ಅನ್ನುವ ತರಹ ವರ್ತನೆ ಇದ್ರೆ, ಅಂದ್ರೆ ನಮ್ಮನ್ನ ನಾವು ತುಂಬಾ ನಗಣ್ಯರು ಅಂತ ಕನ್ಸಿಡರ್ ಮಾಡಿದ್ರೆ ನಮ್ಮನ್ನ ನಾವು, ಆಗ ಬೇರೆಯವರೆಲ್ಲ ನಮ್ಮನ್ನ ನಗಣ್ಯರು ಅಂತ ಕನ್ಸಿಡರ್ ಮಾಡ್ತಾರೆ. ಇದು ಬಹಳ ಜನಕ್ಕೆ ಗೊತ್ತಿಲ್ಲ. ಅಂದ್ರೆ ಏನ್ ಅನ್ಕೊಳ್ತಾರೆ ಅಂದ್ರೆ, ಬೇರೆಯವರು ನನ್ನನ್ನ ಕಮ್ಮಿ ಮಾಡ್ತಾರೆ ಅಂತ ಅನ್ಕೊಳ್ತಾರೆ. ವಾಸ್ತವಿಕವಾಗಿ ಬೇರೆಯವರು ಯಾರನ್ನು ಕಮ್ಮಿ ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಬೇರೆಯವರು ನಮ್ಮನ್ನ ಕಮ್ಮಿ ಮಾಡಿದ್ರು ನಮಗೇನು ಲಾಸ್ ಇಲ್ಲ ಅದರಿಂದ. ಅದು ಅವರ ಮನಸ್ಸಿನ ಚಿಂತನೆ, ಅವರ ಅವ್ರ ಬುದ್ಧಿ ಹೇಗೆ ಕೆಲಸ ಮಾಡುತ್ತೋ ಹಾಗೆ ಇರ್ತಾರವರು, ಅಲ್ವಾ? ಡೇಂಜರ್ ಯಾವುದು ಅಂದ್ರೆ, ನಮ್ಮನ್ನ ನಾವು ಕಮ್ಮಿ ಅಂತ ಕನ್ಸಿಡರ್ ಮಾಡ್ತೀವಲ್ಲ, ಅದು ಡೇಂಜರ್. ಯಾರೋ ಒಬ್ರು ಒಂದ್ ದಿವ್ಸ ಏನೋ ಸ್ವಲ್ಪ ಕಿರಿಕಿರಿ ಮಾಡಿದ್ರು ಹೋದ್ರು ಅಂದ್ರೆ, ಅವಾಗ ಅದು ಅವರಲ್ಲೇನೋ ಒಂದಿಷ್ಟು ಸ್ವಭಾವ ಇದೆ ಅಂತ, ಅಂದ್ರೆ ನಮ್ಮನ್ನ ಕಮ್ಮಿ ಮಾಡ್ಬೇಕಂತ ಅನ್ಕೊಂಡ್ ಮಾಡಿದ್ದಾರೆ. ಅಂದ್ರೆ ಪದೇ ಪದೇ ನಮ್ಮನ್ನ ಬೇರೆಯವರು ಕಮ್ಮಿ ಮಾಡ್ತಾರೆ ಅಂದ್ರೆ ನಮ್ಮನ್ನ ನಾವು ಹೆಚ್ಚು ಸೂಕ್ಷ್ಮವಾಗಿ ಗಮನಿಸಿಕೊಳ್ಬೇಕು, ಅವಲೋಕನ ಮಾಡ್ಬೇಕು ಒಳಗಡೆಯಲ್ಲಿ. ಯಾಕೆಂದ್ರೆ ಒಳಗಡೆಯಲ್ಲಿ ನಿಜವಾಗಿ ನಮ್ಮನ್ನ ನಾವು ಕಮ್ಮಿ ಮಾಡ್ಕೊಂಡಿರ್ತೀವಿ ಅಂದ್ರೆ ಗೊತ್ತಿಲ್ಲದೆ ಮಾಡ್ಕೊಂಡಿರ್ತೀವಿ, ಅದು ಉದ್ದೇಶಪೂರ್ವಕವಾಗಿ ಅಲ್ಲ. ಇದು ತುಂಬಾ ಲೋ ಕಾನ್ಫಿಡೆನ್ಸ್ ಅಂತೀವಲ್ವಾ, ನನ್ನ ಬಗ್ಗೆ ನನಗೆ ಭರವಸೆ ಇಲ್ಲದೆ ಇದ್ದಾಗ ಆವಾಗ ತುಂಬಾ ಬೇರೆಯವರು ನಮ್ಮನ್ನ ಕಮ್ಮಿ ಮಾಡ್ಲಿಕ್ಕೆ ದಾರಿ ಆಗತ್ತೆ. ಯಾಕೆ ಯಾಕೆ ಅಂದ್ರೆ ಸ್ವಲ್ಪ ಸೂಕ್ಷ್ಮವಾದ ವಿಷಯ ಇದು. ನಮ್ಮ ಮೇಲೆ ನಮಗೆ ಭರವಸೆ ಇಲ್ಲದೆ ಇದ್ರೆ ನಾವು ಯಾವಾಗಲೂ ಬೇರೆಯವರ ಅಪ್ರೂವಲ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ಅಪ್ರೂವಲ್ ಅಂದ್ರೆ ಅವರು ನನ್ನನ್ನ ಆ ಒಪ್ಪಬೇಕು ಅಂತ, ಅವರು ನನಗೆ ನನ್ ನನ್ನ ಬಗ್ಗೆ ಅವರು ಕೆಟ್ಟದ್ದಾಗಿ ತಿಳ್ಕೋಬಾರ್ದು ಅಂತ. ನಮ್ಮ ಬಗ್ಗೆ ನಮ್ಗೆ ತುಂಬಾ ಕಮ್ಮಿ ಇದ್ದಾಗ ಈ ತರ ಯೋಚನೆಗಳು ಜಾಸ್ತಿ ಬರುತ್ತೆ, ಬೇರೆಯವರು ನನ್ನನ್ನ ಕೆಟ್ಟದಾಗಿ ತಿಳ್ಕೋಬಾರ್ದು ಅಂತ. ಆವಾಗ ನಾವು ಡೇರ್ ಡೆವಿಲ್ ಆಗಿ ಧೈರ್ಯವಾಗಿ ಯಾರ ಜೊತೆಗೂ ಮಾತಾಡೋದಿಲ್ಲ. ಅಂದ್ರೆ ಸ್ವಲ್ಪ ಸ್ಮೂತ್ ಆಗಿ ಬಿಹೇವ್ ಮಾಡ್ತೀವಿ, ಅವರಿಗೆ ನೋವಾಗ್ಬಾರ್ದಲ್ವಾ ಅವ್ರ ಮನಸ್ಸಿಗೆ. ಯಾಕೆಂದ್ರೆ ಅವ್ರ ಮನಸ್ಸಿಗೆ ನೋವಾದ್ರೆ ನಾನು ಕೆಟ್ಟವನಾಗ್ಬಿಡ್ತೀನಿ ಅಥವಾ ಕೆಟ್ಟವಳಾಗ್ಬಿಡ್ತೀನಿ. ಅದಕ್ಕೆ ಏನ್ ಮಾಡೋಣ, ಸಾಫ್ಟ್ ಆಗಿ ಮಾತಾಡೋಣ. ಒಂದ್ ದಿವ್ಸ ಸಾಫ್ಟ್ ಆಗಿ ಮಾತಾಡಿದ್ರಿ, ಎರಡ್ ದಿವ್ಸ ಸಾಫ್ಟ್ ಆಗಿ ಮಾತಾಡಿದ್ರಿ, ನಾಲ್ಕು ದಿವ್ಸ ಸಾಫ್ಟ್ ಆಗಿ ಮಾತಾಡಿದ್ರಿ, ಹತ್ತು ದಿವ್ಸ ಸಾಫ್ಟ್ ಆಗಿ ಮಾತಾಡಿದ್ರಿ. ಹ್ಮ್ ನೀವೆಷ್ಟು ಜಾಸ್ತಿ ದಿವ್ಸ ಸಾಫ್ಟ್ ಆಗಿ ಮಾತಾಡ್ತೀರಲ್ವಾ, ಅಷ್ಟು ಜಾಸ್ತಿ ಎರಡ್ ಕಡೆಗೆ ಈ ಸಾಫ್ಟ್ನೆಸ್ ಕಾಂಕ್ರೀಟ್ ಆಗ್ತಾ ಹೋಗುತ್ತೆ. ಎರಡ್ ಕಡೆ ಅಂದ್ರೆ ಒಂದು ನಿಮ್ಮಲ್ಲಿ ನಾನು ತುಂಬಾ ಸಾಫ್ಟ್ ಆಗಿ ಮಾತಾಡೋದು ಅಂತ ಬಹಳ ದಿವಸದಿಂದ ಮಾತಾಡಿ ಮಾತಾಡಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಸೊ ಹಾಗಾಗಿ ಏನು ಸ್ವಲ್ಪ ರಫ್ ಆಗಿದ್ದ ಮಾತುಗಳು ನಿಮ್ ಕಡೆಯಿಂದ ಬರೋದಿಲ್ಲ ಒಂದು. ಎರಡನೇದೆಲ್ಲಿ ಅಂದ್ರೆ ಸುತ್ತ ಇರ್ತಾರಲ್ವಾ, ನಮ್ ಸುತ್ತ ಇರುವವರು, ನಮ್ಮ ಹತ್ತಿರದವರು, ದೂರದವರು, ಪರಿಚಯದವರು, ಅವರೆಲ್ಲರೂ ಕೂಡ ನಮ್ಮನ್ನ ಆ ತರಹ ತಿಳ್ಕೊಂಡಿರ್ತಾರೆ, ಇವರು ಸ್ವಲ್ಪ ಸಾಫ್ಟ್ ಅಂತ. ಸೊ ಹಾಗಾಗಿ ಅವರು ಇನ್ನೂನು ನಮ್ಮಿಂದ ಸಾಫ್ಟ್ನೆಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದ್ರೆ ಇವ್ರು ನಾವು ಒಂದ್ ಒಂದ್ ಸ್ವಲ್ಪ ಏನಾದ್ರೂ ಕೋಪ ಮಾಡ್ಕೊಂಡ್ರು ಅವ್ರು ಸ್ವಲ್ಪ ವಿಚಿತ್ರವಾಗಿ ನೋಡ್ತಾರೆ, ಇದೇನು ಕೋಪ ಮಾಡ್ಕೊಂತಾರೆ ಇವ್ರು ಅಂತ. ಸೊ ನಾವೇನ್ ಮಾಡಿದ್ವಿ ಅಂದ್ರೆ ನಮ್ಮ ವ್ಯಕ್ತಿತ್ವ ಹೀಗೆ ಅನ್ನುವುದನ್ನ ಇನ್ನಷ್ಟು ಮತ್ತಷ್ಟು ಸ್ಟ್ರಾಂಗ್ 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 ಆಗಿ ಎಸ್ಟಾಬ್ಲಿಷ್ ಮಾಡ್ಕೊಂತ ಬಂದ್ಬಿಟ್ಟಿದೀವಿ ತುಂಬಾ ದಿವಸದಿಂದ. ಆಮೇಲೆ ಅದೊಂದು ಗೋಡೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ರೆ ಇವಾಗ ಬೇರೆಯವರು ಏನ್ ಬೇಕಾದ್ರೂ ಮಾಡಬಹುದು ಅನ್ನೋ ತರ ಆಗೋಗಿದೆ, ಹೆಂಗಾದ್ರೂ ಇರಬಹುದು ಅಂತ. ಅಂದ್ರೆ ಟೇಕನ್ ಫಾರ್ ಗ್ರಾಂಟೆಡ್ ಅಂದ ಹಾಗೆ ನಮ್ಮ ಬಗ್ಗೆ ನಾವು ತುಂಬಾ ನಗಣ್ಯವಾಗಿ ಕನ್ಸಿಡರ್ ಮಾಡ್ಬಿಟ್ಟಿರ್ತೀವಿ ತುಂಬಾ ದಿವಸದಿಂದ, ಹಾಗಾಗಿ ಆಗೋದಿದು. ಸೊ ನಾನು ಅವ್ರಿಗೆ ಏನ್ ಹೇಳಿದೆ ಅಂದ್ರೆ, ನೀವು ಮೊದಲು ನಿಮ್ ಬಗ್ಗೆ ಬೇರೆ ತರ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಬೇಕು ಸ್ಟ್ರಾಂಗ್ ಆಗಿ. ನೀವು ನಿಮ್ ಬಗ್ಗೆ ತುಂಬಾ ಸ್ಟ್ರಾಂಗ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಸಾಕು. ಯೋಚನೆ ಅಂದ್ರೆ ಬರೀ ಮಾನಸಿಕವಾಗಿ ಅಂತಲ್ಲ, ತುಂಬಾ ಒಳಗಡೆಯಿಂದ ತುಂಬಾ ಆಳದಿಂದ ನಿಮ್ ಬಗ್ಗೆ ನಿಮ್ಗೆ ತುಂಬಾ ದೊಡ್ಡ ಭರವಸೆ ಬರಬೇಕು. ಇದಕ್ಕೆ ನಾವು ನಿಜವಾಗಿ ಇದನ್ನ ಆತ್ಮವಿಶ್ವಾಸ ಅಂತ ಕರಿಬೇಕು. ಇಂಥದ್ದೊಂದು ಆತ್ಮವಿಶ್ವಾಸ ನಿಮಗೆ ಸ್ಟ್ರಾಂಗ್ ಆಗಿ ಬಂದ್ರೆ ನ್ಯಾಚುರಲ್ ಆಗಿ ಬೇರೆಯವರು ನಿಮ್ಮನ್ನ ಬೇರೆನೇ ತರಹ ಟ್ರೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತ.
ಇದಕ್ಕೆ ಸ್ವಲ್ಪ ಸಾಧನೆ ಮಾಡಬೇಕು. ಅಂದ್ರೆ ನಾವು ಬಹಳಷ್ಟು ದಿವಸ ಕೇರ್ಫುಲ್ ಆಗಿ ಎಚ್ಚರಿಕೆಯಿಂದ ನಮ್ಮನ್ನ ನಾವು ಗಮನಿಸಿಕೊಂಡು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬರಬೇಕು. ಅವಾಗ ನಮ್ಗೊಂದು ಡಿಫ್ರೆಂಟ್ ಪರ್ಸನಾಲಿಟಿ ಬರೋದಕ್ಕೆ ದಾರಿ ಆಗುತ್ತೆ. ಅದು ಬರ್ತಿದ್ದ ಹಾಗೆ ಹೊರಗಡೆಯಿಂದ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. Thank you. ನಿಮಗೆ ಈ ವಿಷಯ ಹಿಡಿಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಾನು ತಿಳ್ಕೊಳ್ಳೋದಕ್ಕಾಗತ್ತೆ. Thank you. ಮತ್ತೆ ಭೇಟಿಯಾಗೋಣ.